ಕೆಲವರು ಕೇಳ್ತಾರೆ, ಬಟ್ಟೆ ಮಡಚಿಡುವುದು ಒಂದು ದೊಡ್ಡ ಕೆಲಸವಾ ಅಂತ. ಖಂಡಿತ ಇಲ್ಲ ಆಯ್ತಾ. ಒಮ್ಮೆ ಆಲೋಚನೆ ಮಾಡಿ ನೋಡಿ. ತೊಳಿಲಿಕ್ಕಿರುವ ಬಟ್ಟೆಯನ್ನು ರಪ್ಪ ಅಂತ ಹೇಳಿ ಯಾವ ಜಾಗದಲ್ಲಿ ತೊಳಿತೇವೋ ಅಲ್ಲಿಗೆ ರಪ್ಪ ಅಂತ ಬಿಸಾಕಿ ಬಿಡುದು. ವಾಷಿಂಗ್ ಮಿಷನಿಗೆ ಆದ್ರೆ ಸರಿ, ವಾಷಿಂಗ್ ಮಿಷನ್ ತೊಳಿತದೆ ಅಂತ ಹೇಳುದು. ನೀನು ತೊಳೆಯುದಾ ಅಲ್ಲ ಅಂತ ಹೇಳುದು. ಕರೆಕ್ಟ್. ವಾಷಿಂಗ್ ಮಿಷನಿಗೆ ನೀರು ನಾವು ಬಿಡಬೇಕು, ಸೋಪ್ ಪೌಡರ್ ನಾವೇ ಹಾಕಬೇಕು, ಆಮೇಲೆ ಸ್ವಿಚ್ ಕೂಡ ಆನ್ ಮಾಡಬೇಕು. ಆಗ ಅದು ತೊಳೆದು ಕೊಡ್ತದೆ, ಒಣಗಿಸಿ ಕೂಡ ಕೊಡ್ತದೆ. ಅಲ್ಲೇ ಒಣಗಿಸಿ ಒಣಗ್ಲಿಕ್ಕೆ ಬಿಟ್ಟರೆ ಆಯ್ತಾ? ಇಲ್ಲ ಅಲ್ಲ. ಅದನ್ನು ತಂದು ಎಲ್ಲಿ ಒಣಗಿಸ್ಲಿಕ್ಕೆ ಹಾಕುವ ಜಾಗ ಉಂಟು ಅಲ್ಲಿ ಹಾಕಬೇಕು. ಈ ಮಳೆಗಾಲದಲ್ಲಿ ಬಟ್ಟೆ ಒಣಗಿಸೋದು ಕಷ್ಟ, ಹೌದಾ ಅಲ್ವಾ? ಒಣಗಿದ ನಂತರ ಅದನ್ನು ಆ ಜಾಗದಿಂದ ತಂದು ಆ ಬಟ್ಟೆ ಇಡುವ ಯಥಾ ಜಾಗದಲ್ಲಿ ಹೋಗಿ ಇಡಬೇಕು. ಇಡದಿದ್ದರೆ ನಾಳೆ ಬೆಳಗ್ಗೆ ಎದ್ದು ಶಾಲೆಗೆ ಹೋಗಬೇಕಿದ್ರು, ಆಫೀಸಿಗೆ ಹೋಗಬೇಕಿದ್ರು, ನನ್ನ ಬಟ್ಟೆ ಎಲ್ಲುಂಟು ಅಂತ ಕೇಳುವಾಗ ಆ ಜಾಗದಲ್ಲಿ ನಿಮ್ಮ ಬಟ್ಟೆ ಇಲ್ಲದಿದ್ದರೆ ಆಗ ಗೊತ್ತಾಗ್ತದೆ ಬಟ್ಟೆ ಮಡಚಿಡುವುದು ಒಂದು ಕೆಲಸವಾ ಅಂತ, ಅಲ್ವಾ?